ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಕರ್ಣ ಸಾಹಿತ್ಯ ಇಬ್ರು ಕೂಡ ಬೆಡ್ ಮೇಲೆ ಇರ್ತಾರಲ್ವಾ, ಅದೇ ಟೈಮ್ಗೆ ಸ್ವರೂಪ್ ಕೂಡ ಬಂದ್ಬಿಡ್ತಾನೆ. ಬಂದ್ಬಿಟ್ಟು ಸೌಂಡ್ ಮಾಡಿದ ತಕ್ಷಣ ಸಾಹಿತ್ಯ ಮತ್ತೆ ಕರ್ಣ ಇಬ್ರು ಕೂಡ ಅಲರ್ಟ್ ಆಗ್ತಾರೆ. ಅಲ್ಲ, ರೂಮಿಗೊಂದು ಬಾಗ್ಲಿದೆ, ಬಾಗ್ಲಿಗೊಂದು ಚಿಲ್ಕ ಇದೆ, ಅದನ್ನ ಹಾಕೊಂಡು ಯಾರು ಏನ್ ಬೇಕಿದ್ರು ಮಾಡ್ಬೋದು ತಾನೆ ಅಂತ ಸ್ವರೂಪ್ ಹೇಳಿ ನಗ್ತಾ ಅಲ್ಲಿದ್ದ ಹೋಗ್ಬಿಡ್ತಾನೆ. ಅವಾಗ ಕರ್ಣ ಕೂಡ ಬೇಕು ಅಂತ ಅಲ್ಲ, ಬಾಮೈದ ಹೇಳಿದ್ದು ಕರೆಕ್ಟ್ ತಾನೆ ಅಂತ ಹೇಳ್ತಾನೆ. ಏನ್ ಕರೆಕ್ಟು, ಏನ್ ಮಾತಾಡ್ತಾ ಇದೀರ ಅಂತ ಸಾಹಿತ್ಯ ಹೇಳ್ದಾಗ, ಅದೇ ರೀ ರೂಮಿಗೊಂದು ಬಾಗ್ಲಿದೆ, ಬಾಗ್ಲಿಗೊಂದು ಚಿಲ್ಕ ಇದೆ, ಅದನ್ನ ಹಾಕೊಂಡ್ ಏನಾದ್ರೂ ಮಾಡ್ಬೋದಲ್ವಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಕರ್ಣ ಸುಮ್ನಿರಿ ಕರ್ಣ, ಏನೇನೋ ಮಾತಾಡ್ಬೇಡಿ ನೋಡಿ, ಇಲ್ಲಿದ್ದ ಮೊದ್ಲು ಆಚೆ ಹೋಗಿ ಅಂದಿದ ತಕ್ಷಣ ಏನೋ ಆಚೆ ಹೋಗ್ಬೇಕಾ, ಅಲ್ಲ ಇಷ್ಟು ತನನು ಕೂಡ ನೀವು ಬೆನ್ನಿಗೆ ಹತ್ತಿರೋ ಬೇತಾಳು ತರ ನನ್ನ ಹಿಂದೆ ಬರ್ತಾ ಇದ್ರಿ, ನಾನೇನಾದ್ರೂ ನಿಮ್ ಜೊತೆಗ್ ಬಂದಿದ್ನ ಹೋಗ್ತೀನಿ ಹೋಗ್ತೀನ್ರಿ, ಇಷ್ಟೆಲ್ಲ ಅನ್ಸ್ಕೊಂಡ್ ನಾನ್ ಯಾಕೆ ಇಲ್ಲಿರ್ಲಿ, ನಾನೇನೋ ನನ್ ಪಾಡಿಗೆ ನಾನು ಪ್ಲಾನ್ ಮಾಡ್ಕೊಂಡು ಎಕ್ಸಿಕ್ಯೂಟ್ ಮಾಡೋಣ ಅಂತ ಇದ್ರೆ ನೀವ್ ಅದ್ರಲ್ಲಿ ಕಡ್ಡಿ ಅಲೋಡ್ಸಕ್ ಬರ್ತೀರಾ, ನೋಡ್ತಾ ಇರಿ ಅಂತ ಬೇಕು ಅಂತಾನೆ ಕರ್ಣ ನಾಟಕ ಮಾಡ್ಕೊಂಡು ಅಲ್ಲಿದ್ದ ಹೋಗ್ತಾನೆ. ಅಯ್ಯೋ ಇವನೇನೋ ಪ್ಲಾನ್ ಮಾಡ್ಕೊಂಡಿದ್ದಾನೆ ಅಲ್ವಾ, ಇಲ್ಲ ಇದಾಗೋಕೆ ನಾನು ಯಾವ್ದೇ ಕಾರಣಕ್ಕೂ ಬಿಡ್ಬಾರ್ದು ಅಂತ ಸಾಹಿತ್ಯ ಮತ್ತೆ ಕರ್ಣ ಹಿಂದೆ ಬರ್ತಾಳೆ. ಬಂದಿದ ತಕ್ಷಣ ಎದುರಿಗೆ ವೆಂಕಟೇಶ್ ಕೂಡ ಸಿಗ್ತಾರೆ. ಬೇಕು ಅಂತಾನೆ ಇಲ್ಲಿ ಕರ್ಣ ಮಾತಾಡ್ಸಕ್ ಹೋದಾಗ ಸಾಹಿತ್ಯ ಬೇಡ ಅಂದ್ರುನು ಕೂಡ, ಮಾವ ಅತ್ತೆ ಮಾಡ್ತಾ ಇರೋ ಅಡಿಗೆ ಸ್ಮೆಲ್ಲು ಎಷ್ಟು ಘಮ ಘಮ ಅಂತ ಇದೆ ಅಲ್ವಾ, ಆಮೇಲೆ ಒಂದ್ ವಿಚಾರ ಮಾವ, ಬರೀ ಅಂಗಡಿ ಮನೆ ಇದ್ದ ತಂದಿರೋ ಹಪ್ಪಳದಲ್ಲೇ ಹಬ್ಬನ ಮುಗ್ಸಕ್ ಹೋಗ್ಬಿಡಿ, ಅತ್ತೆ ಹೇಳಿ ಮಸಾಲ ವಡಾನ ಮಾಡ್ಸಿ ಅಂದಿದ ತಕ್ಷಣ ಓ ಮಸಾಲ ವಡಾನ ಹ್ಞೂ ಮಾಡಿಸ್ತೀನಿ ಅಂತ ವೆಂಕಟೇಶ್ ಕೂಡ ಹೇಳ್ತಾನೆ. ಹೇಳ್ಬಿಟ್ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಮಾವ ಒಂದ್ ಸ್ವಲ್ಪ ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು, ಏನಿಲ್ಲ ಮಾವ, ಆ ಮಸಾಲ ವಡಕ್ಕೆ ಸ್ವಲ್ಪ ಕೊತ್ತಂಬರಿನ ಜಾಸ್ತಿ ಹಾಕಕ್ ಹೇಳಿ, ಅವಾಗ ರುಚಿ ಚೆನ್ನಾಗಿರುತ್ತೆ ಅಂತ ಮತ್ತೆ ಕರ್ಣ ಹೇಳ್ತಾ ಇರ್ತಾನೆ. ಅವಾಗ ವೆಂಕಟೇಶ್ ಕೂಡ ಸರಿ ಆಯ್ತು, ಮಸಾಲ ವಡಗೆ ಕೊತ್ತಂಬರಿ ಜಾಸ್ತಿ ತಾನೆ ಹಾಕು ಕೇಳ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಮತ್ತೆ ಮೇಲೆ ಹೋಗ್ತಾ ಇರ್ಬೇಕಾದ್ರೆ, ಅಯ್ಯೋ ಮಾವ ಬನ್ನಿ ಮಾವ ಇಲ್ಲಿ, ಅತ್ತೆ ಅಡ್ಗೆ ಮನೇಲಿ ಒಬ್ರೇ ಕೆಲಸ ಮಾಡ್ತಾ ಇದ್ದಾರೆ, ಹೋಗಿ ನೀವು ಕೊತ್ತಂಬರಿನ ಕಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ಬಾರ್ದ, ಹೋಗಿ ನೀವು ಕೊತ್ತಂಬರಿನ ಕಟ್ ಮಾಡೋಕೆ ಹೆಲ್ಪ್ ಮಾಡಿ ಅಂದಾಗ ಸರಿಯಪ್ಪ ಆಯ್ತು ಹೋಗಿ ಕೊತ್ತಂಬರಿನ ತಗೊಂಡ್ ಬಂದು ಆಮೇಲೆ ಹೆಲ್ಪ್ ಮಾಡ್ತೀನಿ ಅಂತ ವೆಂಕಟೇಶ್ ಹೇಳ್ತಾರೆ. ಸರಿ ಮಾವ ಆಯ್ತು ಅಂತ ಕರ್ಣ ಹೋಗ್ತಾ ಇರ್ಬೇಕಾದ್ರೆ ಇವನಿಗೆ ಮಸಾಲ ವಡೆ ಮಾಡಿಸ್ಬೇಕಂತೆ, ಅದಕ್ಕೆ ಮೇಲ್ಗಡೆ ಕೊತ್ತಂಬರಿ ಬೇರೆ ಉದುರಿಸ್ಬೇಕಂತೆ, ಯಾಕೆ ನಿನ್ನನ್ನೇ ಕಟ್ ಮಾಡಿ ಉದುರಿಸಿದ್ರೆ ಇನ್ನ ರುಚಿ ಚೆನ್ನಾಗಿರುತ್ತೆ ತಾನೆ ಅಂದಾಗ, ಏನೋ ಹೇಳ್ತಾ ಇದೀರಾ ಮಾವ ಅಂತ ಕರ್ಣ ಹೇಳ್ತಾನೆ. ಅಯ್ಯೋ ಏನಿಲ್ಲಪ್ಪ, ಕೊತ್ತಂಬರಿನ ತರಕ್ ಹೋಗ್ತೀನಿ, ಕೊತ್ತಂಬರಿ ತರಕ್ ಮಾರ್ಕೆಟಿಗೆ ಹೋದ್ರೆ ಜನ ಆಡ್ಕೊಳ್ತಾರೆ, ಅದಕ್ಕೆ ಇಲ್ಲೇ ಶೆಟ್ರಂಗಡಿಗೆ ಹೋಗಿ ಕೊತ್ತಂಬರಿನ ತರ್ತೀನಿ ಅಂತ ವೆಂಕಟೇಶ್ ಹೇಳಿ ಮೇಲ್ ಹೋಗ್ತಾ ಇರ್ಬೇಕಾದ್ರೆ, ಅಯ್ಯೋ ಮಾವ ಶೆಟ್ರಂಗಡಿ ಇರೋದು ಮನೆ ಇದ್ದ ಆಚೆ, ನೀವ್ ಹೋಗ್ತಾ ಇರೋದು ಮೇಲೆ ಅಂತ ಹೇಳ್ತಾನೆ. ಅಯ್ಯೋ ಕರ್ಣ ಅದು ಅದು ಏನಿಲ್ಲಪ್ಪ, ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ಹೋಗ್ತೀನಿ ಸರಿನಾ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಮೇಲ್ ಹೋಗ್ಬಿಡ್ತಾನೆ. ಇನ್ನು ಅದೇ ಟೈಮಿಗೆ ಇಲ್ಲಿ ಕರ್ಣ ಡ್ರೈವರ್ ಬಾಬು ಕೂಡ ಹೋಳ್ಗೆನ ತಗೊಂಡು ಬರ್ತಾರೆ. ಕರ್ಣ ಬಂದಿದ ತಕ್ಷಣ, ಅಯ್ಯೋ ಬಾಬು ಅವರೇ ನೀವೇನ್ ಇಲ್ಲಿ ಅಂತ ಕೇಳ್ತಾನೆ. ಏನಿಲ್ಲ ಸರ್, ಅಮ್ಮ ಅವರು ಕೈಯಾರೆ ಹೋಳ್ಗೆನ ಮಾಡಿದಾರಂತೆ, ನೀವ್ ಇದನ್ನ ತಿನ್ಲೇಬೇಕು ಅಂತ ಕರ್ಣಗೆ ಹೇಳಿದ ತಕ್ಷಣ, ಹೋಳ್ಗೆನ ಅಮ್ಮ ಮಾಡಿದ ಹೋಳ್ಗೆನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೆ, thanks ಅಂತ ಹೇಳ್ಬಿಟ್ಟು ಡ್ರೈವರ್ನ ಕಳ್ಸಿ ಹೋಳ್ಗೆನ ನೋಡ್ತಾ ಈ ಕಡೆ ತಿರುಗ್ತಾನೆ. ಅಲ್ಲಿ ಸಾಹಿತ್ಯ ನಿಂತಿರೋದ್ನ ನೋಡ್ಬಿಟ್ಟು ತುಂಬಾ ಗಾಬರಿ ಆಗ್ಬಿಡ್ತಾನೆ. ಏನ್ರಿ ನೀವು ಇಲ್ಲೇ ಇದ್ದೀರಾ, ಏನ್ರಿ ನೀವು ಅಂತ ಕರ್ಣ ಹೇಳಿದ ತಕ್ಷಣ ಏನ್ ಮಾಡ್ತಾ ಇದ್ಯಾ, ಎಲ್ಲಿಗೆ ಹೋಗ್ತಾ ಇದ್ಯಾ ಅಂತ ಸಾಹಿತ್ಯ ಕೇಳಿದಾಗ, ಏನ್ರಿ ಅಷ್ಟು ಅರ್ಥ ಆಗೋದಿಲ್ವಾ, ಅಮ್ಮ ಪ್ರೀತಿ ಇದ್ದ ನನ್ಗೆ ಅಂತ ಒಬ್ಬಟ್ ಮಾಡಿ ಕಳ್ಸಿದಾರೆ, ಇದನ್ನ ಅಡ್ಗೆ ಮನೆಗೆ ಇಡಕ್ ಹೋಗ್ತಾ ಇದ್ದೀನಿ ಅಂತ ಕರ್ಣ ಹೇಳ್ದಾಗ, ಏನು ಬೇಕಾಗಿಲ್ಲ ಕೊಡಿ ಬಾಕ್ಸ್ ಅಂತ ಹೇಳ್ಬಿಟ್ಟು ಅವನ್ ಕೈಯಲ್ಲಿರೋ ಬಾಕ್ಸ್ ನ ಸಾಹಿತ್ಯ ಇಸ್ಕೊಳ್ತಾಳೆ. ಅವಾಗ ಸಾಹಿತ್ಯ ಗ್ರೀಷ್ಮ ಗ್ರೀಷ್ಮ ಬಾಯಿಲಿ ಅಂತ ಅವ್ರ ತಂಗಿನ ಕರೆದ್ಬಿಟ್ಟು ತಗೋ ಇದನ್ನ ತಗೊಂಡೋಗಿ ಅಡ್ಗೆ ಮನೆಯಲ್ಲಿ ಇಡು ಅಂತ ಕೊಟ್ಟು ಕಳಿಸ್ತಾಳೆ. ಅವಾಗ ಕರ್ಣ ಕೋಪ ಮಾಡ್ಕೊಂಡು, ಏನ್ರಿ ನೀವು ಬೆನ್ನಿಗೆ ಹತ್ತಿರೋ ಬೇತಾಳ ತರ ಬರೀ ಹಿಂದೆನೆ ಸುತ್ತರಿತಾ ಇದೀರಲ್ಲ, ಯಾಕ್ರಿ ಹೀಗ್ ಮಾಡ್ತೀರಾ? ಅಲ್ಲ ಹೆಂಡ್ತಿ ಅಂದ್ರೆ ಹೇಗಿರ್ಬೇಕು ಹೇಳಿ, ಗಂಡ ಕರೆದಾಗ ಬರ್ಬೇಕು, ಗಂಡ ಬೇಡ ಅಂದಾಗ ಹೋಗ್ಬೇಕು, ಇದೇ ತಾನೇ ಚೆನ್ನಾಗಿರೋದು ಅಂದಾಗ, ನಿಮ್ಗೆ ಯಾವಾಗ ಚೆನ್ನಾಗ್ ಅನ್ಸುತ್ತೋ ಅವಾಗೆಲ್ಲ ಬರೋಕೆ ಸಾಧ್ಯ ಇಲ್ಲ ಕರ್ಣ ಅಂದಾಗ, ರೀ ಇವಾಗ ಏನ್ರಿ ಮಾಡ್ಬೇಕು ಅಂದಾಗ, ಏನು ಇಲ್ಲ ಎಲ್ಲೂ ಹೋಗ್ದೇನೆ ಇಲ್ಲೇ ನಿಂತ್ಕೊಳ್ಳಿ ಅಂದಾಗ, ಏನು ಇಲ್ಲೇ ನಿಂತ್ಕೊಳ್ಳೋದ, ನನ್ ಕೈಯಲ್ಲಿ ಆಗಲ್ಲಪ್ಪ, ನಾನ್ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ತಾ ಇರ್ಬೇಕಾದ್ರೆ ಕರ್ಣ ಏನ್ ಮಾಡ್ತಾ ಇದೀಯ ಕರ್ಣ, ನಿನ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ, ಇಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ಅವಾಗ ಕರ್ಣ ಬೇಕು ಅಂತಾನೆ, ಅಯ್ಯೋ ನನ್ ಕೈಯಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ, ಒಂದೇ ಜಾಗದಲ್ಲಿ ಇರೋಕ್ ಆಗ್ತಾ ಇಲ್ಲ, ಏನಪ್ಪ ಮಾಡೋದು, ಇಲ್ಲ ನಾನು ಹೋಗಿ ವಾಕಿಂಗ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ತಾ ಇರ್ಬೇಕಾದ್ರೆ ನಿಮ್ಗೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ ತಾನೇ, ಇರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಹುಡುಕ್ತಾ ಇರ್ತಾಳೆ. ಏನ್ರಿ ಹುಡುಕ್ತಾ ಇದೀರ ಅಂತ ಕರ್ಣ ಕೇಳಿದಾಗ ಕರ್ಣ ಹತ್ರ ಇರೋ ಟವಲ್ನ ನೋಡ್ಬಿಟ್ಟು ಅದನ್ನ ತಗೊಂಡ್ಬಿಟ್ಟು ಅವ್ನ್ ಸೊಂಟಕ್ಕೆ ಕಟ್ಬಿಡ್ತಾಳೆ. ಕಟ್ಬಿಟ್ಟು ಅವಳ ಸೀರೆನ ತಗೊಂಡು ಅದೇ ಟವಲಿಗೆ ಕಟ್ಕೊಂಡು ಇಲ್ಲಿ ಕರ್ಣನ ಹೇಳ್ಕೊಂಡು ಓಡಾಡ್ತಾ ಇರ್ತಾಳೆ. ನೋಡು ಕರ್ಣ, ನಾನ್ ಎಲ್ಲಿರ್ತೀನೋ ಅಲ್ಲೇ ಇರ್ಬೇಕು ಅಂತ ಸಾಹಿತ್ಯ ಹೇಳ್ದಾಗ, ರೀ ಈ ಗಂಟನ್ನ ಕಟ್ಟಿ ನೀವೇನ್ ಸಾಧನೆ ಮಾಡಕ್ ಹೊರಟಿದೀರ ಅಂತ ಕೇಳಿದಾಗ, ನಾನಂತೂ ಏನೋ ಸಾಧನೆ ಮಾಡಕ್ ಹೊರಟಿಲ್ಲ, ನೀವ್ ಅದೇನೋ ಸಾಧನೆ ಮಾಡ್ಬೇಕು ಅಂತ ಹೋಗ್ತಾ ಇದ್ದೀರಲ್ವಾ, ಆ ಸಾಧನೆ ಆಗೋಕೆ ನಾನಂತೂ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಸಾಹಿತ್ಯ ಕರ್ಣ ಇಬ್ರು ಕೂಡ ಜಗಳ ಮಾಡ್ತಾ ಇರ್ತಾರೆ. ಇಬ್ರು ಸೋಫಾ ಮೇಲೆ ಕುತ್ಕೊಂಡು ಜಗಳ ಮಾಡ್ತಾ ಇರ್ಬೇಕಾದ್ರೆ ಸ್ವರೂಪ ಮತ್ತೆ ಕ್ಯಾಪ್ಟನ್ ಇಬ್ರು ಕೂಡ ನೋಡ್ಬಿಟ್ಟು ಫುಲ್ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಕರ್ಣ ಕೂಡ ನೀವೇ ಹೋಗು ಅಂದ್ರುನು ಕೂಡ ಈ ಕರ್ಣ ನಿಮ್ಮನ್ನ ಬಿಟ್ಟು ಎಲ್ಗೂ ಕೂಡ ಹೋಗೋಲ್ಲ ಸಾಹಿತ್ಯ, ನನ್ ಜೀವ ಜೀವನ ಎಲ್ಲನೂ ಕೂಡ ನೀವೇ ಅಂತ ನೋಡ್ಬಿಟ್ಟು ಮಾತಾಡ್ಕೊಳ್ತಾ ಇರ್ತೇನೆ. ಅದೇ ಟೈಮ್ಗೆ ಈ ಕಡೆ ಅರುಂಧತಿ ಕೂಡ ಹೋಳ್ಗೆನ ತಿಂತಾ ಇರ್ಬೇಕಾದ್ರೆ, ಅಕ್ಕ ಏನ್ ಮಾಡ್ತಾ ಇದೀಯಾ, ವಿಷ ಹಾಕಿರೋ ಹೋಳ್ಗೆನ ಯಾಕೆ ಊಟ ಮಾಡ್ತಾ ಇದೀಯಾ, ಕೊಡು ಇಲ್ಲೇ ಅಂತ ಬಿಡ್ಸಕ್ ಹೋಗಿದ ತಕ್ಷಣ ಸುಮ್ನೆ ಇರು ಪ್ರಸನ್ನ ಅಂತ ಹೇಳ್ತಾಳೆ. ಅಕ್ಕ ಏನಕ್ಕ ಮಾಡ್ತಾ ಇದೀಯಾ, ಅಲ್ಲ ನೀನ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ, ಅದನ್ನ ಬಾಯಿ ಬಿಟ್ಟಾದ್ರೂ ಹೇಳು, ನನ್ ತಲೆ ಸಿಡ್ದೋಗ್ತಾ ಇದೆ ಅಂತ ಪ್ರಸನ್ನ ಹೇಳ್ದಾಗ, ಅಯ್ಯೋ ಪ್ರಸನ್ನ ಏನಾಯ್ತು, ಯಾಕೆ ಈ ತರ ಟೆನ್ಷನ್ ಆಗಿದ್ಯಾ ಅಂತ ಅರುಂಧತಿ ಕೇಳ್ದಾಗ, ಏನಕ್ಕ ಈ ತರ ಮಾತಾಡ್ತಾ ಇದೀಯಾ, ಅಲ್ಲ ವಿಷ ಹಾಕೊಂಡು ಹೋಳ್ಗೆ ಊಟ ಮಾಡ್ತಾ ಇದೀಯ ಅಂದಾಗ, ಏನೋ ವಿಷ ಹಾಕೊಂಡು ಹೋಳ್ಗೆ ಊಟ ಮಾಡ್ತಾ ಇದ್ದೀನ, ನಾನ್ ಯಾವಾಗ ವಿಷ ಹಾಕೊಂಡೆ ಅಂತ ಅರುಂಧತಿ ಕೇಳ್ದಾಗ, ಅಕ್ಕ ಅವಾಗ್ಲೇ ನಾನೇ ತಾನೇ ನೋಡಿದ್ದು ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಇಲ್ಲಿ ಬ್ಲಾಕ್ ರೋಸ್ ನ ತೋರಿಸ್ತಾಳೆ. ಅಂದ್ರೆ ಈ ಕೆಲ್ಸ ಮಾಡಿರೋದು ಬ್ಲಾಕ್ ರೋಸ್ ಅಂತ ಕನ್ವರ್ಟ್ ಮಾಡ್ಬೇಕು ಅಂತ. ಇವಾಗ ಅರ್ಥ ಆಯ್ತಾ ಪ್ರಸನ್ನ ನಾನ್ ಏನ್ ಮಾಡೋಕೆ ಹೊರಟಿದ್ದೀನಿ ಅಂತ, ತಗೋ ಇದನ್ನ ಮನೆಯವ್ರಿಗೆ ಮುಟ್ಸೋ ಜವಾಬ್ದಾರಿ ನಿಂದು ಅಂತ ಇಲ್ಲಿ ಅರುಂಧತಿ ಹೇಳ್ಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ, ಅಕ್ಕ ನೀನ್ ಎಲ್ಲಿ ಹೋಗ್ತೀಯ ಅಂತ ಕೇಳ್ತೇನೆ. ಎಲ್ಗ್ ಹೋಗ್ತಿದ್ದೀನಿ ಅಂದ್ರೆ, ನನ್ ಮಗ ಇದಾನೆ ಅಲ್ವಾ ಸೌತಿ ನನ್ ಮಗ, ಅವನ್ನ ನಾನ್ ವಿಚಾರಿಸ್ಕೊಳ್ತೀನಿ, ಮನೆಯಲ್ಲಿ ಇರೋರೆಲ್ಲರನ್ನೂ ಕೂಡ ನೀನ್ ವಿಚಾರಿಸ್ಕೊಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಅಲ್ಲಿಂದ ಅರುಂಧತಿ ಬರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಕರ್ಣ ಕೂಡ ಊಟಕ್ಕೆ ಇಲ್ಲ ನಾನು ಇಲ್ಲೇ ಕುತ್ಕೊಳ್ಳೋದಂತ ಹೋಗ್ಬಿಟ್ಟು ಸಡನ್ ಆಗಿ ಕುತ್ಕೊಂಡ್ ಬಿಡ್ತಾನೆ. ಅವಾಗ ಸಾಹಿತ್ಯ ಕೂಡ ಕರ್ಣ ಏನಾಗಿದೆ ನಿಮ್ಗೆ ಅಂದಾಗ, ಅಯ್ಯೋ ರೀ ಏನಾಯ್ತು ಅಂತ ಕರ್ಣ ಕೇಳ್ತಾನೆ. ಸಡನ್ ಆಗಿ ಕುತ್ಕೊಳ್ತಾ ಇದ್ದೀರಲ್ವ, ಹೇಳ್ಬಿಟ್ಟು ಕುತ್ಕೋಬೇಕು ತಾನೆ, ಈ ಕಡೆ ಬೇಡ ಆ ಕಡೆ ಬನ್ನಿ ಕುತ್ಕೊಳ್ಳೋಣ ಅಂತ ಹೇಳ್ದಾಗ, ಇಲ್ಲ ನಾನು ಇಲ್ಲೇ ಕುತ್ಕೊಳ್ಳೋದು ಅಂತ ಕರ್ಣ ಹೇಳ್ತಾನೆ. ರೀ ಬನ್ರಿ ಹೇಳ್ತಾ ಇದ್ದೀನಿ ತಾನೆ ಅಂತ ಸಾಹಿತ್ಯ ಹೇಳ್ದಾಗ, ಯಾಕೆ ಇಲ್ಲಿ ಕುತ್ಕೊಂಡ್ರೆ ಏನಾಗುತ್ತೆ, ಇಲ್ಲಿ ಚಾಪೆ ಕೆಳಗೆ ಏನಾದ್ರು ಮುಳ್ಳಿಟ್ಟಿದಾರ ಅಂತ ಕರ್ಣ ಕೇಳ್ತಾನೆ. ಅದೇ ಟೈಮ್ಗೆ ಸ್ವರೂಪು ಕ್ಯಾಪ್ಟನ್ ಎಲ್ಲರೂ ಕೂಡ ಊಟಕ್ಕಂತ ಬರ್ತಾರೆ. ಈ ಕಡೆ ಸಾಹಿತ್ಯ ಕುತ್ಕೊಳ್ಳೋದಕ್ಕೋಸ್ಕರ ಕರ್ಣ ಜೊತೆ ಜಗಳ ಮಾಡ್ತಾ ಇರ್ತಾಳೆ. ಅವಾಗ ಕ್ಯಾಪ್ಟನ್ ಕೂಡ ಏನಮ್ಮ ನಿಂದು ಜಗಳ, ಅಲ್ಲೇ ಕುತ್ಕೋಬಾರ್ದ ಕರ್ಣ ಪಕ್ಕ ಅಂತ ಹೇಳಿದ ತಕ್ಷಣ ಸಾಹಿತ್ಯ ಕುತ್ಕೊಳ್ತಾಳೆ. ಅವಾಗ ಕರ್ಣ ಬೇಕು ಅಂತಾನೆ, ಅಯ್ಯೋ ತಾತ ನನ್ಗೆ ಇವಾಗ ನೆನ್ಪಾಯ್ತು ನೋಡಿ ಅಂತ ಹೇಳ್ಬಿಟ್ಟು ಮತ್ತೆ ಎದ್ ನಿಂತ್ಕೊಳ್ತಾನೆ. ಅಮ್ಮ ನನ್ಗೆ ಅಂತ ಪ್ರೀತಿಯಿಂದ ಒಬ್ಬಟ್ ಮಾಡಿ ಕಳ್ಸಿದ್ರು, ಅದನ್ನ ಹೋಗಿ ತಗೊಂಡ್ ಬರ್ಬೇಕು. ಗ್ರೀಷ್ಮ ಅವಾಗ್ಲೇ ನಿಮ್ಮ ಅಕ್ಕ ನಿನ್ಗೊಂದು ಹೋಳ್ಗೆ ಡಬ್ಬಿ ಕೊಟ್ಲು ಅಲ್ವಾ, ಅದನ್ನ ಎಲ್ಲಿಟ್ಟಿದೀಯಮ್ಮ ಅಂತ ಕರ್ಣ ಕೇಳಿದ ತಕ್ಷಣ, ಬಾವಾ ಅದು ಅಡ್ಗೆ ಮನೇಲಿ ಇಟ್ಟಿದೀನಿ ಅಂತ ಹೇಳ್ತಾಳೆ. ಹೌದಾ, ಹಾಗಿದ್ರೆ ಹೋಗಿ ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಸಾಹಿತ್ಯನ ಬೇಕು ಅಂತಾನೆ ಹೇಳ್ಕೊಂಡು ಕರ್ಣ ಅಡ್ಗೆ ಮನೆಗೆ ಬರ್ತಾನೆ. ಬಂದಿದ ತಕ್ಷಣ ಇಲ್ಲೇ ಇದೆ ಅಂತ ಹೇಳ್ಬಿಟ್ಟು ಹೋಳ್ಗೆನ ತಗೊಳ್ತಾನೆ. ಆದ್ರೆ ಹೋಳ್ಗೆ ಬಾಕ್ಸ್ ಅಲ್ಲಿ ವೆಯ್ಟ್ ಕಡಿಮೆ ಇರುತ್ತೆ. ಅದೇ ಟೈಮ್ ನಳಿನ ಗ್ರೀಷ್ಮ ಇಬ್ರು ಕೂಡ ಬರ್ತಾರೆ.
ನಿಮಗೆ
ಬಂದಿದ ತಕ್ಷಣ ಅಲ್ಲ ಬಾಕ್ಸ್ ಯಾಕೋ ವೆಯ್ಟ್ ಕಡಿಮೆ ಆಗ್ತಾ ಇದೆ ಅಲ್ವಾ ಅಂದಾಗ ನಳಿನ ಏನು ಮಾತಾಡದೆ ತುಂಬಾ ಗಾಬರಿ ಆಗಿರ್ತಾಳೆ. ಅಲ್ಲ ಹೋಳ್ಗೆ ವೆಯ್ಟ್ ಕಡಿಮೆ ಆಗಿದೆ ಅಂದ್ರೆ ಚೆಕ್ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು 1 2 3 4 ಅಂತ 8 ತನಕ ಎಣಿಸ್ತಾನೆ. 9 10 ಮಿಸ್ ಆಗಿರುತ್ತೆ. ಆವಾಗ ಕರ್ಣ ಕೋಪ ಮಾಡ್ಕೊಂಡು ನಳಿನನ್ನ ನೋಡಿದ ತಕ್ಷಣ ಈ ಕಡೆ ಏನಾಗಿರುತ್ತೆ ಅಂದ್ರೆ ಗ್ರೀಷ್ಮ ಹೋಳ್ಗೆ ತಗೊಂಡು ಒಳಗ್ ಬಂದಿದ ತಕ್ಷಣ ಅಮ್ಮ ಹೋಳ್ಗೆ ಅಂತ ಹೇಳ್ತಾಳೆ. ಯಾವ್ದೇ ಇದು ಬಾಕ್ಸು ಅಂದಾಗ ಅಮ್ಮ ಬಾವ ಮನೆಯವರು ಬಾವಾಗೆ ಅಂತ ಹೋಳ್ಗೆ ಮಾಡಿ ಕಳ್ಸಿದಾರಮ್ಮ ಅಂದಾಗ, ಏನು ಶ್ರೀಮಂತರು ಮನೆ ಹೋಳ್ಗೆನ ಕೊಡ ಇಲ್ಲಿ ಅಂತ ಹೇಳ್ಬಿಟ್ಟು, ಏನೇ ಬರೀ ತುಪ್ಪದಲ್ಲೇ ಮಾಡಿದರೆ ಘಮ ಘಮ ಅಂತ ಇದೆ, ಈ ಪ್ಲೇಟ್ ತಗೊಳ್ಳೆ ತಿನ್ನೋಣ ಅಂತ ಹೇಳಿದ ತಕ್ಷಣ, ಅಯ್ಯೋ ಅಮ್ಮ ಬಾವಾಗ ಏನಾದ್ರು ಗೊತ್ತಾದ್ರೆ ಏನು ನಿಮ್ ಬಾವ ಏನು ಹೋಳ್ಗೆನ 1 2 ಅಂತ ಎಣ್ಸ್ಕೊಳ್ತಾರ, ತಗೊಂಬಾರೆ ಅಂತ ಹೇಳ್ಬಿಟ್ಟು, ಏ ಪ್ಲೇಟ್ ಬೇಡ ಕಣೆ, ಆಮೇಲೆ ತಿಂದ್ಮೇಲೆ ನಾನೇ ತೊಳಿಬೇಕು, ನೀನಂತೂ ಒಂದು ಕೆಲ್ಸ ಮಾಡೋದಿಲ್ಲ, ಹಾಗೆ ತಿನ್ನು ತಗೋ ಅಂತ ಹೇಳ್ಬಿಟ್ಟು ಇಲ್ಲಿ ನಳಿನ ಮತ್ತೆ ಗ್ರೀಷ್ಮ ಇಬ್ರು ಕೂಡ ಒಂದೊಂದು ಹೋಳ್ಗೆನ ತಿಂದಿರ್ತಾರೆ.
ಬಾ.
ಅದನ್ನ ಇವಾಗ ಕರ್ಣ ಮುಂದೆ ಹೇಳೋಕಾಗ್ದೇನೆ ನಳಿನ ಅಂತೂ ಫುಲ್ ಭಯ ಪಡ್ತಾ ಇರ್ತಾಳೆ. ಅವಾಗ ಈ ಕಡೆ ಗ್ರೀಷ್ಮ ಕೂಡ, ಏನ್ ಭವ ನೀವು ಅವಾಗ್ಲಿದ್ದ ನನ್ನನ್ನೇ ನೋಡ್ತಾ ಇದ್ದೀರಾ, ಏನು ನಿಮ್ಮಮ್ಮ 10 ಹೋಳ್ಗೆ ಕಳ್ಸಿದ್ರು, ಅದ್ರಲ್ಲಿ ನಾನೊಂದು ಅಮ್ಮ ಒಂದು ತಿಂದಿದೀವಿ ಅನ್ನೋ ತರ ನೀವು ನೋಡ್ತಾ ಇದ್ದೀರಲ್ವಾ, ನಿಮ್ಮಮ್ಮ ಕಳ್ಸಿರೋದು 8 ಹೋಳ್ಗೆ ಅಂತ ಹೇಳ್ದಾಗ, ಓ ಗ್ರೀಷ್ಮ ನೀನು ಹೋಳ್ಗೆ ತಿಂದೇನೆ ಬರೀ ಎಷ್ಟು ಹೋಳ್ಗೆ ಇದೆ ಅಂತ ಎಣ್ಸಿ ಇಟ್ಟಿದ್ಯಾ ಅಲ್ವಾ ಅಂದಾಗ, ಹೌದು ಬಾವ ಅಂತ ಹೇಳ್ತಾಳೆ. ಆದ್ರೆ ನಳಿನ ಅಂತೂ ಫುಲ್ ಕೋಪ ಮಾಡ್ಕೊಂಡಿರ್ತಾಳೆ. ಸರಿ ಈ ಹೋಳ್ಗೆನ ಊಟ ಕುಂತಾಗ ಎಲ್ಲರಿಗೂ ಕೂಡ ಬಡ್ಸಿ ಅಂತ ಹೇಳ್ಬಿಟ್ಟು ಇನ್ನೇನ್ ಕೊಡಕ್ ಹೋಗ್ತಾ ಇರ್ಬೇಕಾದ್ರೆ ಬೇಡ ಬೇಡ ಬಡ್ಸೋತನ ನನ್ನ ಹತ್ರನೇ ಇರ್ಲಿ ಅಂತ ಹೇಳ್ಬಿಟ್ಟು ಬನ್ನಿ ಸಾಹಿತ್ಯ ಅಂತ ಕರ್ಣ ಕರ್ಕೊಂಡ್ ಬಂದು ಕೂರ್ತಾನೆ. ಅದೇ ಟೈಮ್ಗೆ ಈ ಕಡೆ ಪ್ರಸನ್ನ ಕೂಡ ಅದು ವನಜ ಬಾವ ಎಲ್ಲರೂ ಬೇಗ ಬನ್ನಿ, ಭರತ್ ಬೇಗ ಬನ್ನಿ ಅಂತ ಜೋರಾಗಿ ಕಿರ್ಚ್ಕೊಳ್ತಾ ಇರ್ತಾನೆ. ಏನಾಯ್ತು ಪ್ರಸನ್ನ ಅಂತ ಎಲ್ಲರೂ ಕೂಡ ಬರ್ತಾರೆ.
ಏನಾಯ್ತು ಹೇಳು ಪ್ರಸನ್ನ ಅಂದಾಗ ಪ್ರಸನ್ನ ಬೇಕು ಅಂತ ನಾಟಕ ಮಾಡ್ತಾ ಇರ್ಬೇಕಾದ್ರೆ ಪ್ರಸನ್ನ ನೀನ್ ಈ ತರ ಮಾಡಿದ್ರೆ ನಮ್ಗೆ ಏನ್ ಅರ್ಥ ಆಗುತ್ತೆ, ಏನಾಯ್ತು ಮೊದ್ಲು ಹೇಳು ಅಂದಿದ ತಕ್ಷಣ ಇಲ್ಲಿ ಅರುಂಧತಿ ರೆಡಿ ಮಾಡಿರೋ ಲೆಟರ್ನ ಅವ್ರ ಗಂಡನ್ ಕೈಯಲ್ಲಿ ಕೊಡ್ತಾನೆ. ಕೊಟ್ಟಿದ ತಕ್ಷಣ ಅದ್ರಲ್ಲಿ ಓದ್ತಾ ಇರ್ಬೇಕಾದ್ರೆ ವನಜ ಕೂಡ ಅಣ್ಣ ಅದ್ರಲ್ಲಿ ಏನಿದೆ ಬಾಯಿ ಬಿಟ್ಟು ಓದು ಅಂದಾಗ, ಕಂಗ್ರಾಟ್ಸ್ ಅರುಂಧತಿ, ನೀನು ಕರ್ಣಗೆ ಕಳ್ಸಿರೋ ಹೋಳ್ಗೆಯಲ್ಲಿ ವಿಷ ಇದೆ, ಅದನ್ನ ತಿಂದು ಕರ್ಣ ಸತ್ತೋಗ್ತಾನೆ, ನಿನ್ ಕೈಯಾರೇನೆ ಇವತ್ತು ಕರ್ಣನ ಸಾಯಿಸ್ತಾ ಇದೀಯಾ ಅಂತ ಲೆಟರ್ ಅಲ್ಲಿ ಬರ್ದಿರುತ್ತೆ. ಅದನ್ನ ನೋಡ್ಬಿಟ್ಟು ಎಲ್ಲರೂ ಕೂಡ ಫುಲ್ ಶಾಕ್ ಆಗ್ತಾರೆ. ಇನ್ನು ಟೇಬಲ್ ಮೇಲಿರೋ ಹೋಳ್ಗೆನೂ ಕೂಡ ನೋಡ್ಬಿಟ್ಟು ಈ ಹೋಳ್ಗೆನ ಯಾರ್ ತಿಂದಿದ್ದು, ಯಾರ್ ತಿಂದಿದ್ದು ಈ ಹೋಳ್ಗೆನ ಅಂತ ಕೇಳ್ತಾ ಇರ್ಬೇಕಾದ್ರೆ ಅದು ಬಾವ, ಅಕ್ಕ ಬೆಳಗ್ಗೆ ಇದ್ದ ಹೋಳ್ಗೆ ಮಾಡಿ ಸುಸ್ತಾಗಿದ್ಲು ಅಲ್ವಾ, ಕರ್ಣಗೆ ಇಷ್ಟ ಅಂತ ಹೋಳ್ಗೆ ಮಾಡಿ ಕಳ್ಸಿದ್ಲು, ನಾನೇ ತುಂಬಾ ಸುಸ್ತಾಗಿದೆ ಹೋಳ್ಗೆ ತಿನ್ನು ಅಂತ ಹೋಳ್ಗೆ ಕೊಟ್ಟಿದ್ದೆ ಬಾವ, ಆದ್ರೆ ಅದ್ರಲ್ಲಿ ವಿಷ ಇದೆ ಅಂತ ಹೇಳ್ತಾನೆ. ಹಾಗಿದ್ರೆ ವಿಷ ಇರೋ ಹೋಳ್ಗೆನ ಅರುಂಧತಿ ಅದ್ಕೆ ತಿಂದಿದಾರ, ಅಯ್ಯೋ ಏನ್ ಆಗ್ತಾ ಇದೆ ಅಂತ ಎಲ್ಲರೂ ಕೂಡ ತುಂಬಾ ಗಾಬರಿ ಪಡ್ತಾ ಇರ್ತಾರೆ. ಇರು ಅರುಂಧತಿಗೆ ಕಾಲ್ ಮಾಡ್ತೀನಿ ಅಂತ ಈ ಕಡೆ ಅವ್ರ ಗಂಡ ಕೂಡ ಕಾಲ್ ಮಾಡ್ತಾ ಇರ್ಬೇಕಾದ್ರೆ ಪ್ರಸನ್ನ ನಗ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಕರ್ಣ ಕೂಡ ಎಲ್ಲರನ್ನ ನೋಡ್ಬಿಟ್ಟು ಎಲ್ಲರಿಗೂ ಒಂದ್ ವಿಚಾರ ಇದೆ, ಏನು ಅಂದ್ರೆ ಪ್ರತಿ ವರ್ಷ ನಾನು ನಮ್ಮಮ್ಮ ಮಾಡಿರೋ ಹೋಳ್ಗೆನ ತಿಂತಾ ಇದ್ದೆ, ಇವತ್ತು ನಾನು ಇಲ್ವಲ್ಲ, ಹಾಗಾಗಿ ಮಗನ್ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಅವರೇ ಇಲ್ಲಿಗೆ ಹೋಳ್ಗೆನ ಕಳ್ಸಿದಾರೆ, ಮೊದ್ಲು ನಾನ್ ಎರಡು ಹಾಕೊಂಡ್ ಬಿಡ್ತೀನಿ ಅಂತ ಹಾಕೊಂಡ್ಬಿಟ್ಟು ಗ್ರೀಷ್ಮ ಈ ಹೋಳ್ಗೆನ ಎಲ್ಲರಿಗೂ ಹಂಚಮ್ಮ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅಲ್ಲಿ ಹೋಳ್ಗೆನ ಗ್ರೀಷ್ಮ ಹಾಕ್ತಾಳೆ. ಈ ಕಡೆ ಇನ್ನೇನು ಎಲ್ಲರೂ ಹೋಳ್ಗೆ ತಿಂತ ಇರ್ಬೇಕಾದ್ರೆ ಅಲ್ಲಿಗೆ ಅರುಂಧತಿ ಕೂಡ ಬರ್ತಾಳೆ. ಬಂದ್ಬಿಟ್ಟು ಕರ್ಣ ಅಂತ ಜೋರಾಗಿ ಕಿರ್ಚಿದ ತಕ್ಷಣ, ಅಮ್ಮ ನೀನ್ ಯಾಕಮ್ಮ ಇಲ್ಲಿಗೆ ಬರಕ್ ಹೋದೆ, ಯಾಕೆ ಇಷ್ಟೊಂದ್ ಗಾಬರಿ ಆಗಿದೆ, ಏನಾಯ್ತು ಅಂತ ಕರ್ಣ ಕೇಳಿದಾಗ, ಕರ್ಣ ಆ ಹೋಳ್ಗೆಯಲ್ಲಿ ವಿಷ ಇದೆ, ಯಾರು ತಿಂದಿಲ್ಲ ತಾನೆ ಅಂತ ಅರುಂಧತಿ ಹೇಳ್ದಾಗ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಯಾರು ಆ ಹೋಳ್ಗೆನ ತಿನ್ಬೇಡಿ, ಅದ್ರಲ್ಲಿ ವಿಷ ಇದೆ ಅಂತ ಹೇಳ್ದಾಗ ಈ ಕಡೆ ನಳಿನ ಮತ್ತೆ ಅವ್ರ ಮಗಳು ಇಬ್ರು ಕೂಡ ಶಾಕ್ ಆಗ್ತಾರಮ್ಮ, ನಾವಿಬ್ರು ಇವತ್ತು ಸತ್ತೋಗ್ತೀವಮ್ಮ ಆ ಹೋಳ್ಗೆ ತಿಂದ್ಬಿಟ್ಟು, ಆ ಹೋಳ್ಗೆಯಲ್ಲಿ ವಿಷ ಇದೆ ಅಂತ ಗ್ರೀಷ್ಮ ಹೇಳಿದ ತಕ್ಷಣ ನಳಿನ ಅಂತೂ ಫುಲ್ ನಡಕ್ತಾ ಇರ್ತಾಳೆ. ಹಾಗಿದ್ರೆ ಇಲ್ಲಿ ಕರ್ಣಗೆ ಮುಂಚೆನೆ ಇವರಿಬ್ರು ಹೋಳ್ಗೆ ತಿಂದಿರೋದು ಗೊತ್ತಿರುತ್ತೆ. ಸೊ ಇಲ್ಲಿ ಏನಾದ್ರೂ ಕಾರಣ ಕಂಡಿಡಿತಾನ ಅಂತ ನೋಡ್ಬೇಕು.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.